ಎಲ್ರಿಗೂ ನಮಸ್ಕಾರ. GeethuKannadaVlog ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲ ಫ್ರೆಂಡ್ಸ್ ಗ್ರೂಪಲ್ಲೂ ಒಂದ್ ಒಂದ್ ವೆರೈಟಿ ಪರ್ಸನ್ ಇದ್ದೇ ಇರ್ತಾರೆ. ವಿಶೇಷವಾಗಿ ಊಟದ ವಿಚಾರದಲ್ಲಿ ಕೆಲವೊಬ್ರು ವೆಜ್ಜು, ಇನ್ ಕೆಲವೊಬ್ರು ನಾನ್ ವೆಜ್ಜು, ಇನ್ನ ಕೆಲವೊಬ್ರು ವೇಗನ್ ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕದಲ್ಲೇ ನೋಡಿ ನೂರಾರು ವೆರೈಟಿ ಫುಡ್ ಸಿಗುತ್ತೆ. ಮಂಡ್ಯ ಮೈಸೂರು ಕಡೆಯವ್ರಿಗೆ ಮುದ್ದೆ ಬಸಾರ್ ಬೇಕು, ನಮ್ಮ ನಾರ್ತ್ ಕರ್ನಾಟಕದವ್ರಿಗಾದ್ರೆ ಖಡಕ್ ರೊಟ್ಟಿ ಎಣ್ಗಾಯಿ ಪಲ್ಯ ಸಾಕಪ್ಪ ಅನ್ಸುತ್ತೆ. ಇನ್ನ ಕೆಲವ್ರಿಗೆ ಕೊಡವ ಸ್ಟೈಲ್ ಫುಡ್ ಇಷ್ಟ, ಇನ್ನ ಕೆಲವ್ರಿಗೆ ಮಲ್ನಾಡ್ ಸ್ಟೈಲ್ ಫುಡ್ಡು ರುಚಿ ಅಂತ ಅನ್ಸುತ್ತೆ. ಇದೆಲ್ಲ ಇವಾಗ ಯಾಕೆ ಮಾತಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಹೇಳ್ತೀನಿ. ನಮ್ದೊಂದು ಫ್ರೆಂಡ್ಸ್ ಗ್ಯಾಂಗ್ ಇತ್ತು. ಎಲ್ಲರೂ ಅವ್ರ ಜೀವನದಲ್ಲಿ ಮುಂದೆ ಸಾಗ್ತಾ U S, U K, Singapore ಅಂತೇಳಿ ಹೋಗ್ಬಿಟ್ಟಿದ್ರು. ಇತ್ತೀಚೆಗೆ ಸದ್ಯಕ್ಕೆ ಇವರು ಬೆಂಗಳೂರಿಗೆ ಬಂದಾಗ ನಾವು ಮಾಡಿದ ಮೊದಲನೇ ಕೆಲಸನೇ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ನೂರ ಆರು ಮೆಸೇಜ್ ಹಾಕಿ ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ವಿ, ಎಲ್ಲಿ ಸಿಗೋದು ಅಂತೇಳಿ. ಹೀಗೆ ಒಂದಷ್ಟು ವೋಟಿಂಗ್ ಮಾಡಿದ್ಮೇಲೆ ನಾವು ಫೈನಲಿ ಒಂದು ಲಂಚ್ ಪ್ರೋಗ್ರಾಮ್ಗೆ ಸಿಗೋಣ ಅಂತೇಳಿ ಅಂದ್ಕೊಂಡ್ವಿ. ಬನ್ನಿ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನಾವು ಯಾವ ರೆಸ್ಟೋರೆಂಟಲ್ಲಿ ಸಿಕ್ಕಿದ್ವಿ, ಅಲ್ಲಿ ಊಟ ಹೇಗಿತ್ತು, ಯಾವ್ಯಾವ ಊಟ ಸಿಗುತ್ತೆ, ಮತ್ತೆ ಬಿಲ್ ಎಷ್ಟಾಯಿತು, ಆ್ಯಂಬಿಯನ್ಸು ಇಂಟೀರಿಯರು ಎಲ್ಲ ಚೆನ್ನಾಗಿದೆನಾ, ಹರಟೆ ಹೊಡಿಲಿಕ್ಕೆ ಸೂಪರ್ ಆಗಿದೆನಾ, ಹಾಗೇನೆ ಡ್ರಿಂಕ್ಸ್ ಕೂಡ ಸಿಗುತ್ತಾ, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾವು ಹೋಗಿದ್ದ ರೆಸ್ಟೋರೆಂಟ್ ಬಂದು ಸೆವೆಂತ್ ಫ್ಲೋರಲ್ಲಿತ್ತು. ಗ್ರೌಂಡ್ ಫ್ಲೋರಲ್ಲಿ ಈಗ ಒಂದು ಸೈಕಲ್ ರಿಕ್ಷಾ ಇಟ್ಟಿದ್ರು, ನೋಡೋಕೆ ಚೆನ್ನಾಗಿದೆ ಅಲ್ಲ. ಲಿಫ್ಟಿಂದ ಹೊರಗಡೆ ಬಂದರೆ ಈ ಥರ ರೈಟ್ ಸೈಡಲ್ಲಿ ದೊಡ್ಡ ದೊಡ್ಡ ಪಾಟ್ಸಲ್ಲಿ ಪ್ಲ್ಯಾಂಟ್ಸ್ ಹಾಕಿದ್ರು. ಹಾಗೆ ನೋಡಿ ಇಲ್ಲಿ ರಿಸೆಪ್ಷನ್ ಡೆಸ್ಕ್ ಇದೆ. ನೆಕ್ಸ್ಟ್ ಊಟ ಅಂತ ಬರ್ದಿದ್ದಾರೆ. ಹೌದು, ನಾವು ಹೋಗಿದ್ದ ರೆಸ್ಟೋರೆಂಟ್ ಬಂದು ಊಟ ಅಂತೇಳಿ ಅದ್ರ ಹೆಸರೇ. ಅದ್ರ ಟೈಮಿಂಗ್ಸ್ ಬಂದ್ಬಿಟ್ಟು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರುವರೆ, ಹಾಗೆ ಸಂಜೆ ಏಳು ಗಂಟೆಯಿಂದ ಹನ್ನೊಂದುವರೆ ಅಷ್ಟೇ. ನೀವು ನೋಡ್ತಾ ಇರ್ಬೋದು ಎಂಟ್ರೆನ್ಸಲ್ಲೇ ದೊಡ್ಡ ದೊಡ್ಡದಾಗಿ ಮೂರು ಕಳಸ ಇಟ್ಟಿದ್ದಾರೆ. ಈ ಥರ ಕಳಸ ನಾನು ದೇವಸ್ಥಾನದ ಮೇಲೆ ನೋಡಿದ್ಬಿಟ್ರೆ ಇಷ್ಟು ಹತ್ರದಿಂದ ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಫಳ ಫಳ ಅಂತ ಹೊಳಿತಾ ಐತಿ ಕಳಸ ಅಂತೂ. ಎಲ್ಲರೂ ನಾವು ಇದ್ರ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೆ ತೆಗೆಸ್ಕೊಂಡಿದ್ದು. ಈ ರೆಸ್ಟೋರೆಂಟ್ ಸ್ಪೆಷಾಲಿಟಿ ಬಂದ್ಬಿಟ್ಟು ಈ ನೇತು ಹಾಕಿದಾರಲ್ಲ ಈ ಗಂಟೆಗಳು, ಈ ಯು ಶೇಪಲ್ಲಿ ಫುಲ್ಲು ಗಂಟೆಗಳನ್ನ ನೇತಾಕಿದ್ದಾರೆ. ನೋಡ್ಬೋದು ಸಾಕಷ್ಟು ಗಂಟೆಗಳಿದೆ. ಹಾಗೆ ಅಲ್ಲಿ ಮಧ್ಯೆ ಮಧ್ಯದಲ್ಲಿ ಲೈಟ್ಸ್ ಇದೆ. ಇದನ್ನು ನಾನು ಸಪ್ರೇಟ್ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೆಸ್ಟೋರೆಂಟಲ್ಲಿ ಕರ್ನಾಟಕದ ಅಥೆಂಟಿಕ್ ಎಲ್ಲ ಫುಡ್ ಸ್ಟೈಲ್ಸು ಇದೆ. ಅಂದರೆ Malnad style, Kodava style, north Karnataka, Mandya Mysuru style ಎಲ್ಲ ಸ್ಟೈಲ್ ಫುಡ್ಸ್ ಕೂಡ ಸಿಗುತ್ತೆ. ಎಂಟ್ರೆನ್ಸಲ್ಲೇ ರೈಟ್ ಸೈಡ್ಗೆ ಬಿಯರ್ ಕೌಂಟ್ರ್ ಇದೆ. ನೀವು ನೋಡ್ಬೋದು ಇಲ್ಲಿ ಆಲ್ಕೋಹಾಲ್ ಮತ್ತು ನಾನ್ ಆಲ್ಕೋಹಾಲ್ ಎರಡೂ ಥರದ ಡ್ರಿಂಕ್ಸು ಸಿಗುತ್ತೆ. ಇದ್ರ ಜೊತೆಗೆ ನಮ್ಮ ಮಸಾಲೆ ಮಜ್ಜಿಗೆ, ಕೆಂಪು ಕೋಲ, ದಾಸವಾಳ, ಸೋಮರಸ, ನೀಲಾಂಬ್ರದಂಥ ಪಾನೀಯಗಳು ಇಲ್ಲಿ ಸಿಗತ್ವೆ.
ಈ ರೆಸ್ಟೋರೆಂಟ್ ಇಂಟೀರಿಯರ್ ಅಂತೂ ಕಾಮ್ ಆ್ಯಂಡ್ ಕಾಸಿ ಆಗಿತ್ತು. ಒಳಗಡೆ ಹೋದ ತಕ್ಷಣ ಒಂಥರ ಲೈಕ್ ಮೈಂಡ್ಗೆ ಸೂತಿಂಗ್ ಥರ ಅನ್ನಿಸ್ತಾ ಇತ್ತು. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ನೀವು ಕಿಡ್ಸ್ ಜೊತೆನೂ ಹೋಗ್ಬೋದು. ಇಲ್ಲಿ ಕಿಡ್ಸ್ಗೆ ಕುತ್ಕೊಳ್ಳಿಕ್ಕೆ ಅಂತಲೇ ನಾವು ಮನೆಯಲ್ಲಿ ಫೀಡಿಂಗ್ ಚೇರ್ ಇರುತ್ತಲ್ಲ, ಅದೇ ಥರದ್ದೇ ಚೇರ್ಸ್ ಕೂಡ ಅವೈಲಬಲ್ ಇಟ್ಟಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ಗಂಟೆ ಹ್ಯಾಂಗಿಂಗ್ ಗಂಟೆ ಜೊತೆ ವುಡನ್ ವರ್ಕು, ಆ ಫ್ಲೋರಲ್ ವರ್ಕು ಒಂದಕ್ಕೊಂದು ಸಖತ್ ಕಾಂಪ್ಲಿಮೆಂಟ್ರಿಯಾಗಿ ಇತ್ತು. ಸ್ಪೆಷಲಿ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ಚೇರ್ಸ್ ಆ್ಯಂಡ್ ಟೇಬಲ್ಸು ಕೂಡ ಅಷ್ಟೇ ಸಖತ್ತಾಗಿತ್ತು ಡಿಸೈನಿಂಗ್ ಎಲ್ಲ. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಒಂದೊಂದೇ. ಈ ರೆಸ್ಟೋರೆಂಟ್ ಇಂಟೀರಿಯರ್ ಅಷ್ಟೇ ಅಲ್ಲದೆ ಈ ರೆಸ್ಟೋರೆಂಟ್ ಹೆಸರು ಏನಿಟ್ಟಿದ್ದಾರಲ್ಲ kannada ಭಾಷೆಯಲ್ಲಿ ಊಟ ಅಂತೇಳಿ, ಅದನ್ನು ಕೇಳೋಕ್ಕೇ ಖುಷಿ ಅಂತ ಅನಿಸುತ್ತೆ. ಅದು ವೈಟ್ ಫೀಲ್ಡಲ್ಲಿ. ನಾನು ಈ ರೆಸ್ಟೋರೆಂಟಿಗೆ ಹೋಗಿ ಬಂದಮೇಲೆ ಇವ್ರದ್ದು ವೆಬ್ಸೈಟ್ ಕೂಡ ಚೆಕ್ ಮಾಡಿದೆ. ಇವ್ರ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಕರ್ನಾಟಕದ ಎಲ್ಲ ಊರುಗಳನ್ನು ಸುತ್ತಿ ಅಲ್ಲಿರೋ ಅಥೆಂಟಿಕ್ ಫುಡ್ನೆಲ್ಲ ಟೇಸ್ಟ್ ಮಾಡಿ ಅದನ್ನು ಕಲ್ತ್ಕೊಂಡು ಕುಕ್ ಮಾಡಿ ಆಲ್ ಓವರ್ ಹೇಳಬೇಕಂದ್ರೆ ಒಂದು ಮುನ್ನೂರೈವತ್ತು ಡಿಶಸ್ನ ಟ್ರೈ ಮಾಡಿ ಇವರು ಅದನ್ನಿಲ್ಲಿ ಕೊಡ್ಲಿಕ್ಕೆ ಟ್ರೈ ಮಾಡಿದ್ದಾರೆ. ಇದಂತೂ ಒಳ್ಳೆ ಐಡಿಯಾನೇ ಅಂತ ಹೇಳ್ಬೋದು. ಅದು ವೈಟ್ ಫೀಲ್ಡಲ್ಲಿ ನಮಗೆ ಕರ್ನಾಟಕದ್ದು ಮುದ್ದೆ ಬಸ್ಸಾರು, ಜೋಳದ ರೊಟ್ಟಿ, ಮಲ್ನಾಡು ಫುಡ್ಡು, ಕೊಡವ ಫುಡ್ ಇದೆಲ್ಲ ಸಿಗುತ್ತೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ವುಡನ್ದೊಂದು ಸರ್ಕಲ್ ಥರ ಮಾಡಿದ್ದಾರೆ. ಇದು ಸ್ಪೆಷಲಿ ಕಿಡ್ಗೋಸ್ಕರ, ಅಂದರೆ ಕಿಡ್ಸ್ ಬಂದಾಗ ಅವ್ರಿಗೆ ಎಂಟರ್ಟೈನಿಂಗ್ ಆಗಿರಲಿ, ಅಲ್ಲಿ ಕುತ್ಕೊಂಡು ಬುಕ್ ಓದಲಿ ಅಂತೇಳಿ ಕೆಲವೊಂದು ಬುಕ್ಸ್ ಕೂಡ ಇಟ್ಟಿದ್ದಾರೆ. ನಾನು ಇದರಲ್ಲಿ kannada ಬುಕ್ಸ್ ಏನು ನೋಡಲಿಲ್ಲ. ಸೊ ಕೆಲವೊಂದು ಇಂಗ್ಲೀಷ್ ಬುಕ್ಸ್ ಇತ್ತು, ಅದನ್ನಷ್ಟೇ ಒಂದು ಸ್ವಲ್ಪ ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಅಂದರೆ ಮಕ್ಳಿಗೆ ಏನಾದರೂ ಒಂದು ಎಂಟರ್ಟೈನಿಂಗ್ ಆಗಿರಬೇಕಲ್ಲ, ಇಲ್ಲಾಂದರೆ ಅವರು ಬೇಜಾರಾಗುತ್ತೆ, ನಾವು ಕುತ್ಕೊಂಡು ಆರಾಮಾಗಿ ಮಾತಾಡೋಕ್ಕಾಗಲ್ಲ. ಈ ರೆಸ್ಟೋರೆಂಟಲ್ಲಿ ವೆಜ್ಜು, ನಾನ್ ವೆಜ್ಜು ಮತ್ತು ವೇಗನ್ ಫುಡ್ಡು ಮೂರು ಸಿಗುತ್ತೆ. ನಾವೆಲ್ಲ ಫ್ರೆಂಡ್ಸ್ ಸಿಕ್ಕು ಐದಾರು ವರ್ಷ ಆಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿದೆ ನಮ್ಮ ಗ್ಯಾಂಗು, ಮಾತು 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 ಹೊಡಿತಾ ಇದ್ದಾರೆ. ನಾನೇ ವಿಡಿಯೋ ಮಾಡ್ತಿದ್ನಲ್ಲ, ಹಾಗಾಗಿ ವಿಡಿಯೋದಲ್ಲಿ ನಾನಿಲ್ಲ. ಅವತ್ತು ನಾವು ಖಾರ ಕಡುಬು, ಬಾಳೆ ಹೂವಿಂದು ಅಂಬೋಡೆ ಮತ್ತು ಸಬ್ಬಕ್ಕಿ ವಡೆ, ಗೋಳಿ ಬಜೆ ಇದೆಲ್ಲ ಆರ್ಡ್ರ್ ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ. ನಂಗಂತೂ ಇದು ಬಾಳೆ ಹೂವಿನ ಅಂಬೋಡೆ ತುಂಬಾ ಇಷ್ಟ ಆಯಿತು. ಇವನ್ ಗೋಳಿ ಬಜೆ ಕೂಡ ಚೆನ್ನಾಗಿತ್ತು. ಖಾರ ಕಡುಬು ಕೂಡ ನನಗೆ ಇಷ್ಟ ಆಯಿತು. ಈ ಸಬ್ಬಕ್ಕಿ ವಡೆಯಲ್ಲಿ ನನಗೆ ಸ್ವಲ್ಪ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತು, ಹಾಗಾಗಿ ಅಷ್ಟೊಂದು ಇಷ್ಟ ಆಗಿಲ್ಲ. ಈ ಟೇಬಲ್ ಮೇಲೆ ಎಲ್ಲ ಹೋಟೆಲಲ್ಲಿ ಇಟ್ಟಿರೋ ಥರ ಚಟ್ನಿ ಪುಡಿ ಥರ ಇವ್ರು ಎಸ್ಪೆಷಲಿ ಹಸಿಮೆಣಸಿನ್ಕಾಯಿ ಚಟ್ನಿ ಮತ್ತು ಟೊಮೆಟೊ ಚಟ್ನಿನ ಎರಡು ಎಕ್ಸ್ಟ್ರಾ ಇಟ್ಟಿದ್ದು, ಸಖತ್ ಟೇಸ್ಟಿಯಾಗಿತ್ತು. ಮತ್ತು ಇಲ್ಲಿ ಫುಡ್ ಆರ್ಡ್ರ್ ಮಾಡಲಿಕ್ಕೆ ಸ್ಪೆಷಲಿ ಟ್ಯಾಬ್ ಕೊಟ್ಟಿದ್ರು. ಅದರಲ್ಲಿ ನಾವು ಫುಡ್ಡು ಯಾವುದು ಅಂತೇಳಿ ಫೋಟೋ ನೋಡಿನೇ ಆರ್ಡ್ರ್ ಮಾಡ್ಬೋದಿತ್ತು. ಹೆಸರುಗಳೆಲ್ಲ ಕನ್ನಡದಲ್ಲೇ ಇತ್ತು, ಅಂದರೆ ಇಂಗ್ಲೀಷಲ್ಲೇ ಇತ್ತು, ಬಟ್ ಕನ್ನಡದಲ್ಲಿ ಅದನ್ನು ಯಾವ ಅದಕ್ಕೇನಂತಾರೆ ಅಂತ ಕನ್ನಡದಲ್ಲಿ ಕೊಟ್ಟಿದ್ರು. ಅಂದರೆ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಆ ಥರ. ನಾವು ಅವತ್ತು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಇದು ಬಸ್ಸಾರು ಮತ್ತು ಅರವೆ ಸೊಪ್ಪು ಮತ್ತು ಮಲ್ನಾಡ್ ಸ್ಟೈಲ್ ಪಲಾವು, ಎಣ್ಗಾಯಿ ಪಲ್ಯ, ಅದಂತೂ ಶೆಂಡಿಗೆ ಅನ್ಲಿಮಿಟೆಡ್ ಇತ್ತು. ಎಲ್ಲ ಫುಡ್ಡೂ ಚೆನ್ನಾಗೇ ಇತ್ತು, ನೀವು ನೋಡ್ತಾ ಇರ್ಬೋದು. ಹಾಗೆ ಬಿಲ್ಲು ಕೂಡ ಸಖತ್ತಾಗೆ ಬಂತು ಅಂತ ಹೇಳ್ಬೋದು. ಈ ಗಂಟೆ ಮೇಲೆ ನಾನಂತೂ ಫುಲ್ ಫ್ಯಾನ್ ಆಗಿಬಿಟ್ಟಿದ್ದೀನಿ, ಅದಕ್ಕೆ ಅದಕ್ಕೆ ಅಂತ ಒಂದು ಸೆಪ್ರೇಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಮಧ್ಯೆ ಮಧ್ಯೆ ಲೈಟಿಂಗ್ಸ್ ಕೂಡ ಇದೆ, ಬಟ್ ಹತ್ರದಿಂದ ನೋಡಿದ್ರೆ ಅಷ್ಟೇ ಗೊತ್ತಾಗುತ್ತೆ ಅದು ಲೈಟ್ ಅಂತೇಳಿ, ಇಲ್ಲಾಂದರೆ ಗಂಟೆ ಅಂತಲೇ ಅನಿಸುತ್ತೆ ದೂರದಿಂದ.
ಹೀಗೆ ರೆಸ್ಟೋರೆಂಟಿಗೆ ನಾವು ಅಪರೂಪಕ್ಕೆ ಹೋಗೋದ್ರಿಂದ ಅದ್ರದ್ದು ಆ್ಯಂಬಿಯನ್ಸ್ ಚೆನ್ನಾಗಿತ್ತು, ಎನ್ವಿರಾನ್ಮೆಂಟ್ ಚೆನ್ನಾಗಿತ್ತು ಅಂದರೆ ಇನ್ನು ಸ್ವಲ್ಪ ಹೊತ್ತು ಕೂರಬೇಕು ಅಂತ ಅನಿಸುತ್ತೆ. ಈ ರೆಸ್ಟೋರೆಂಟಿಗೆ ಪ್ರಿಯಾರ್ ಬುಕ್ಕಿಂಗ್ ಇದ್ರೇ ಹೋಗೋಕ್ಕೆ ಸಾಧ್ಯ. ಮೊದಲೇ ಬುಕ್ಕಿಂಗ್ ಮಾಡ್ಕೊಳ್ಳಿ ನೀವು ಹೋಗೋದಾದರೆ, ಇಲ್ಲಾಂದರೆ ಸೀಟ್ ಸಿಗೋದು ಕಷ್ಟ ಆಗುತ್ತೆ. ನಾವು ಕೂಡ ವೀಕೆಂಡಲ್ಲೇ ಹೋಗಿದ್ವು, ರಶ್ ಇತ್ತು ಅವತ್ತೂ ಕೂಡ. ಇಲ್ಲಿ ನೋಡಿ, ಟೇಬಲ್ಸು ಮತ್ತು ಚೇರ್ಸ್ ಕೂಡ ಸ್ಪೆಷಲಿ ಡಿಸೈನ್ ಮಾಡಿದ್ದಾರೆ. ಈ ನಾವು ದೀಪಾಲಯ ಕಂಬ ಕೆಳಗಡೆ, ದೀಪದ ಕೆಳಗಡೆ ಇರುತ್ತಲ್ಲ, ಆ ಥರದ್ದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇವನ್ ಸೆಂಟ್ರಲ್ಲೂ ಕೂಡ ಇದೆ, ಆ ಥರದ್ದೇ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಇಂಟೀರಿಯರ್ ಅಷ್ಟೇ ಅಲ್ಲ, ನಿಮ್ಗೆ ಹೇಳಿದ್ನಲ್ಲ, ಔಟ್ಡೋರ್ ಕೂಡ ಇದೆ. ಸ್ಪೆಷಲಿ ಕಾರ್ಪೊರೇಟ್ ಟೀಮ್ ಲಂಚ್ಗೆ, ಟೀಮ್ ಡಿನ್ನರ್ಗೆ ಇದು ಸೂಟ್ ಆಗುತ್ತೆ. ಇದು ರೆಸ್ಟೋರೆಂಟ್ ಬಂದ್ಬಿಟ್ಟು ಸೆವೆಂತ್ ಫ್ಲೋರಲ್ಲಿ ಇರೋದ್ರಿಂದ ಇಲ್ಲಿಂದ ವ್ಯೂ ಅಂತೂ ಅಲ್ಟಿಮೇಟ್ ಆಗಿತ್ತು. ಇಲ್ಲಿ ಪಕ್ಕದಲ್ಲಿ ಒಂದು ದೊಡ್ಡ ಅಪಾರ್ಟ್ಮೆಂಟ್ ಇತ್ತು, ನೀವು ನೋಡ್ತಾ ಇರ್ಬೋದು. ನಾನು ಅದರದ್ದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲ ಫ್ಲೋರಲ್ಲೂ ಕಲ್ ಕಲರ್ ಫ್ಲವರ್ಸು, ಎಲ್ಲ ಫ್ಲೋರಲ್ಲೂ ಪ್ಲ್ಯಾಂಟ್ಸ್ ಇತ್ತು. ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು ಈ ವ್ಯೂ. ನೀವು ನೋಡ್ಬೋದು, ಅಲ್ಲಿ ಬಿಲ್ಡಿಂಗ್ಸ್ ಕೂಡ ಇದೆ, ಗ್ರೀನ್ರಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಅಂದರೆ ಇಷ್ಟು ದೊಡ್ಡದು ಅಲ್ಲಿ ಔಟ್ಡೋರ್ದು ಒಂದು ಹಾಲ್, ಮಿನಿ ಹಾಲ್ ಥರನೇ ಇತ್ತು ಅಂತ ಹೇಳ್ಬೋದು. ಇವನ್ ಆ ಕಡೆ ಮತ್ತು ಈ ಕಡೆ ಎರಡು ಕಡೆ ನಾನು ವಿಡಿಯೋ ಮಾಡಿಕೊಂಡೆ. ವ್ಯೂ ಅಂತೂ ಸಖತ್ತಾಗಿತ್ತು ನೋಡಲಿಕ್ಕೆ. ಈವನ್ ಈ ಕಡೆ ಸೈಡ್ ಏನಿದೆ ಅಲ್ಲ, ಇಲ್ಲಿ ಕೆಳಗಡೆ ಕಲ್ ಸ್ವಲ್ಪ ಮೋಸ್ಟ್ಲಿ ಬೇರೆ ಹೋಟೆಲೋ ಏನೋ ಗೊತ್ತಿಲ್ಲ, ಅಲ್ಲಿನೂ ಸ್ವಲ್ಪ ಅಂದರೆ ಔಟ್ಡೋರ್ ಸಿಟ್ಟಿಂಗ್ ಥರ ಇತ್ತು. ಕೆಲವೊಬ್ರು ಊಟ ಮಾಡ್ತಾಯಿದ್ರು, ಅವ್ರು ಸುಮ್ಮನೆ ಪ್ರೈವಸಿಗೆ ಯಾಕೆ ತೊಂದರೆ ಕೊಡೋದು ಅಂತೇಳಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನ್ರಿ, ನೋಡೋಕ್ಕಂತೂ ಕಣ್ಣಿಗೆ ಆನಂದ. ಇದಷ್ಟೇ ಅಲ್ಲದೆ ನಾವು ಯಾವುದೇ ರೆಸ್ಟೋರೆಂಟಿಗೆ ಹೋದರೂ ಮಕ್ಕಳಿರುವಾಗ ವಾಶ್ರೂಮ್ ಕ್ಲೀನಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಕೆಲವೊಂದು ರೆಸ್ಟೋರೆಂಟ್ಸು ತುಂಬಾ ಚೆನ್ನಾಗಿರುತ್ತೆ, ಆದರೆ ವಾಶ್ರೂಮ್ಸ್ ಅಂತ ಬಂದಾಗ ಎಲ್ಲೋ ಮೂಲೆಯಲ್ಲಿ ಒಂದು ವಾಶ್ರೂಮ್ ಇರುತ್ತೆ, ಅದು ಕೂಡ ನೀಟಾಗಿರಲ್ಲ. ಆ ಥರ ಇದ್ದಾಗ ಮಕ್ಕಳನ್ನ ಕರ್ಕೊಂಡು ಹೋದಾಗ ತುಂಬಾ ಕಿರಿಕಿರಿ ಅಂತ ಅನಿಸುತ್ತೆ. ಇಲ್ಲಿ ವಾಶ್ರೂಮ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನೀವು ನೋಡ್ತಾ ಇರ್ಬೋದು. ಇವನ್ ವೀಕೆಂಡ್ ಆದ್ರೂ ಇದು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ರು ಇಲ್ಲಿ. ಅವತ್ತು ನಾವು ಕೋಇನ್ಸಿಡೆಂಟ್ಲಿ ಎಲ್ಲರೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಬಟ್ಟೆ ಹಾಕ್ಕೊಂಡೋಗಿದ್ವಿ. Yeah, I'll take.
Uh, in the bathroom, huh?
All three black. Only me little light shade.
ಇಲ್ಲ.
See how it's looks like.
That's true, yeah.
You know?
I I was supposed to wear full black only. You're taking only three?
Exactly. Yeah, you you are not taking my note.
I said here.
See, I'm here.
I said here take photos.
ಇಲ್ಲಿ ಟಿಶ್ಯೂ ಪೇಪರ್ ಕೂಡ ಆಟೋಮೆಟಿಕ್ ಡಿಸ್ಪೆನ್ಸರ್ ಇತ್ತು. ಅದನ್ನು ನಾನು ವಿಡಿಯೋ ಮಾಡ್ಕೋತೀನಿ ಅಂದಿದ್ದಕ್ಕೆ ಸ್ಟೈಲಾಗಿ ತೋರಿಸ್ತಾ ಇದ್ದಾಳೆ ಅವಳು ಇಲ್ಲಿ. ಓವರ್ ಆಲ್ ಆಗಿ ರೆಸ್ಟೋರೆಂಟ್ ತುಂಬಾ ಚೆನ್ನಾಗಿತ್ತು, ಹಾಗೆ Food ಕೂಡ ಟೇಸ್ಟಿಯಾಗಿತ್ತು. ನಾವು ನಾಲ್ಕು ಜನ ಹೋಗಿದ್ವಿ. ಸೊ ನಮಗೆ ಒಂದು bill three thousand three hundred plus ಬಂತು. ಇಲ್ಲಿ ಒಂದಷ್ಟು ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ನಾನು ಈ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ ಫೋಟೋಸ್ ಎಲ್ಲ. ಈ ರೆಸ್ಟೋರೆಂಟ್ ಅಂದರೆ ಇದು ಊಟ ಅಂತೇಳಿ ರೆಸ್ಟೋರೆಂಟ್ ಹೆಸರು. ಈ ರೆಸ್ಟೋರೆಂಟ್ ಬಂದ್ಬಿಟ್ಟು ನಲ್ಲೂರಹಳ್ಳಿ ಮೆಟ್ರೋ ಸ್ಟೇಷನ್ನಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ. ಅಪ್ರಾಕ್ಸಿಮೇಟ್ಲಿ ಒಂದು ಕಿಲೋಮೀಟರ್ ಆಗುತ್ತೆ. ನೀವು ಆಟೋದಲ್ಲಾದರೂ ಹೋಗಬಹುದು, ಇಲ್ಲ ನಡ್ಕೊಂಡಾದ್ರೂ ಹೋಗಬಹುದು. ಇದು ಟುವರ್ಡ್ಸ್ ವೈಟ್ ಫೀಲ್ಡ್ ಕಡೆ ಇದೆ. ಇನ್ ಕೇಸ್ ನೀವೇನಾದರೂ ಈ ರೆಸ್ಟೋರೆಂಟ್ ವಿಸಿಟ್ ಮಾಡ್ತೀರಿ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಇರುತ್ತೆ, ಚೆಕ್ ಮಾಡಿ. ಹಾಗೆ ಮುಂಚೆನೇ ಸೀಟ್ನ ಬುಕ್ ಮಾಡಿ ಇಟ್ಕೊಳ್ಳಿ. ನೀವೇನಾದರೂ ಕರ್ನಾಟಕ ಸ್ಟೈಲ್ Food ಇಷ್ಟಪಡೋರಾದರೆ ಖಂಡಿತ ಈ ರೆಸ್ಟೋರೆಂಟ್ ನಿಮಗೆ ಇಷ್ಟ ಆಗುತ್ತೆ.
ಈ ಗೆಟ್ ಟುಗೆದರಲ್ಲಿ ಇನ್ನೂ ಒಬ್ಬರು ಮಿಸ್ ಆಗಿದ್ದಾರೆ. ಅವಳು ಇನ್ನೂ ಯು ಎಸ್ ಅಲ್ಲಿ ಇದ್ದಾಳೆ, ಸೊ ಸಿಗೋಕ್ಕಾಗಿಲ್ಲ ಅವಳ ಜೊತೆ. We miss you dear, we all miss you. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ಹಾಗೆ ಈ ರೆಸ್ಟೋರೆಂಟ್ ನೋಡಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.